Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ಶ್ರೀರಾಮನ ಭಕ್ತರು ಎಂಬ ಕಾರಣಕ್ಕೆ ಗಲಭೆ ಪ್ರಕರಣದ ಆರೋಪಿಗಳನ್ನ ಸುಮ್ಮನೆ ಬಿಟ್ಟು ಬಿಡ್ಬೇಕಾ? ರಾಮನ ಹೆಸರಲ್ಲಿ ಗಲಭೆ ನಡೆಸಿದರೆ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬಾರದ? ರಾಮನ ಭಕ್ತರು ಅಪರಾಧ ಮಾಡಿದರೆ ಅವರಿಗೆ ಕಾನೂನಿನಲ್ಲಿ ವಿಶೇಷ ರಿಯಾಯಿತಿ ಏನಾದರೂ ಇದೆಯಾ? ರಾಮ ಮಂದಿರ ಉದ್ಘಾಟನೆ ಇದೆ ಅಂತ ಇಲ್ಲಿ ಕಾನೂನಿನ ಕಾರ್ಯಗಳಿಗೆ ರಜೆ ಕೊಡ್ಬೇಕಾ? ಇಷ್ಟು ಪ್ರಶ್ನೆಗಳು ಏನಕ್ಕಂದ್ರೆ, ಹುಬ್ಬಳ್ಳಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಡೆದಿರೋ ಗಲಭೆ ಪ್ರಕರಣದ ಸಂಬಂಧ ಆರೋಪಿಯೊಬ್ಬನನ್ನ ಬಂಧಿಸಿರುವುದು ಈಗ ರಾಜಕೀಯ ತಿರುವು ಪಡೆದುಕೊಂಡಿದೆ. ಗಲಭೆಕೋರನ ಬಂಧನಕ್ಕೆ ವಿರೋಧ ವ್ಯಕ್ತವಾಗಿದೆ. ಗಲಭೆಕೋರನೊಬ್ಬನ ಬಂಧನವನ್ನ ರಾಮ ಮಂದಿರ ಉದ್ಘಾಟನೆಗೆ ಲಿಂಕ್ ಮಾಡಲಾಗಿದೆ. ಗಲಭೆಕೋರನನ್ನ ಅರೆಸ್ಟ್ ಮಾಡಿದ್ದಕ್ಕೆ ಹಿಂದೂ ಕಾರ್ಯಕರ್ತರಿಗೆ ಸರ್ಕಾರ ಕಿರುಕುಳ ಕೊಡ್ತಾ ಇದೆ ಅಂತ ಅಪಪ್ರಚಾರ ಮಾಡಲಾಗ್ತಾ ಇದೆ. ಹೀಗಾಗಿ ಕಾನೂನಿನ ಮುಂದೆ ರಾಮನ ಭಕ್ತರಿಗೆ ಸ್ಪೆಷಲ್ ಆಫರ್ ಏನಾದರೂ ಇದೆಯಾ ಎಂಬ ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ. ವಿಷಯ ಏನಂದ್ರೆ, ಹುಬ್ಬಳ್ಳಿಯ ಪೊಲೀಸರು ತಲೆಮರೆಸಿಕೊಂಡಿದ್ದ ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಗಲಭೆಕೋರನೊಬ್ಬನನ್ನ ಬಂಧಿಸಿದ್ದಾರೆ. ಶ್ರೀಕಾಂತ್ ಪೂಜಾರಿ ಅಂತ ಅವನ ಹೆಸರು. ಗಲಭೆ ನಡೆದು ಮೂವತ್ತ ಒಂದು ವರ್ಷಗಳ ಬಳಿಕ ಆತನ ಬಂಧನವಾಗಿದೆ. ಈತ ಬಾಬರಿ ಮಸೀದಿ ರಾಮ ಜನ್ಮಭೂಮಿ ಸಂಘರ್ಷದ ವೇಳೆ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಹುಬ್ಬಳ್ಳಿ ನಗರದಲ್ಲಿ ನಡೆದ ಗಲಭೆ ಪ್ರಕರಣದ ಆರೋಪಿಯಾಗಿದ್ದಾನೆ. ಈವರೆಗೆ ಈತ ತಲೆಮರೆಸಿಕೊಂಡಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಸಾಮಾನ್ಯವಾಗಿ ತಲೆಮರೆಸಿಕೊಂಡಿರುವ ಪ್ರಕರಣದ ಆರೋಪಿಗಳನ್ನ ಪತ್ತೆ ಮಾಡೋ ಕಾರ್ಯವನ್ನ ಪೊಲೀಸರು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಲಾಂಗ್ ಪೆಂಡಿಂಗ್ ಕೇಸ್ನಲ್ಲಿ ಇಂತಹ ಕಾರ್ಯಗಳು ಸಾಮಾನ್ಯವಾಗಿ ನಡೀತಾನೆ ಇರ್ತವೆ. ಕೋರ್ಟ್ ಅಥವಾ ಸರ್ಕಾರದ ಸೂಚನೆ ಮೇರೆಗೆ ದೀರ್ಘಾವಧಿ ಬಾಕಿ ಉಳಿದಿರುವ ಪ್ರಕರಣವನ್ನ ವಿಲೇವಾರಿ ಮಾಡಬೇಕಾದ್ರೆ ಇಂತಹ ಕ್ರಮಗಳು ಸಾಮಾನ್ಯವಾಗಿರುತ್ತೆ. ಹುಬ್ಬಳ್ಳಿ ಕಮಿಷನರೇಟ್ ವ್ಯಾಪ್ತಿಯಲ್ಲೂ ಹೀಗೆ ವಿಲೇವಾರಿಯಾಗದೆ ದೀರ್ಘಾವಧಿಯಾಗಿ ಬಾಕಿ ಉಳಿದಿರುವ ಮೂವತ್ತೆರಡು ಹಳೆ ಪ್ರಕರಣಗಳಿವೆ. ಅದರಂತೆ ತಲೆಮರೆಸಿಕೊಂಡಿದ್ದ ಆರೋಪಿಗಳನ್ನ ಪತ್ತೆ ಹಚ್ತಾ ಇರುವ ಹುಬ್ಬಳ್ಳಿಯ ಪೊಲೀಸರು ಕಳೆದ ಎರಡು ತಿಂಗಳಿಂದ ಮೂವತ್ತು ನಲವತ್ತು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಸುಮಾರು ಮೂವತ್ತ ಏಳು ಆರೋಪಿಗಳನ್ನ ಬಂಧಿಸಿದ್ದಾರೆ. ಅದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಗಲಭೆ ಪ್ರಕರಣದ ಆರೋಪಿಯಾಗಿರುವ ಶ್ರೀಕಾಂತ್ ಪೂಜಾರಿ ಕೂಡ ಒಬ್ಬ. ಆದ್ರೆ ನಿನ್ನೆಯಿಂದ ಈ ವಿಚಾರ ದೊಡ್ಡ ವಿವಾದವಾಗಿ ಮಾರ್ಪಟ್ಟಿದೆ. ಶ್ರೀಕಾಂತ್ ಪೂಜಾರಿ ಬಂಧನವನ್ನ ರಾಮ ಜನ್ಮಭೂಮಿ ಹೋರಾಟ ಮತ್ತು ರಾಮ ಮಂದಿರ ಉದ್ಘಾಟನೆಯ ಕಾರ್ಯಕ್ಕೆ ತಳುಕು ಹಾಕಲಾಗ್ತಾ ಇದೆ. ಆತನ ಬಂಧನವನ್ನ ಸಿದ್ದರಾಮಯ್ಯ ಸರ್ಕಾರದ ದ್ವೇಷದ ರಾಜಕೀಯ ಎಂದು ಆರೋಪಿಸಲಾಗ್ತಾ ಇದೆ. ಗಲಭೆಕೋರನ ಬಂಧನವನ್ನ Congress ಸರ್ಕಾರ ಮುಸ್ಲಿಂ ತುಷ್ಟೀಕರಣ ಅಂತಲೂ ಈ ಕೇಸರಿ ಪಾಳಯ ಆರೋಪ ಮಾಡ್ತಾ ಇದೆ.
ಈ ಬಲಪಂಥೀಯರು, ಸಂಘ ಪರಿವಾರದವರು, BJP ಯವರು ಮತ್ತು ಕೆಲ ಗೋಧಿ ಮೀಡಿಯಾಗಳು ಗಲಭೆಕೋರನ ಪರವಹಿಸಿ ಮಾತಾಡ್ತಾ ಇದ್ದಾರೆ. ಗಲಭೆ ಪ್ರಕರಣದ ಆರೋಪಿಗೆ ಶ್ರೀರಾಮನ ಭಕ್ತ ಎಂಬ ರಕ್ಷಾ ಕವಚ ತೋಡಿಸಲಾಗ್ತಾ ಇದೆ. ಸದ್ಯ ಚಿತ್ರಣ ಹೇಗಿದೆ ಅಂದ್ರೆ, ಹುಬ್ಬಳ್ಳಿಯ ಗಲಭೆಕೋರರ ಬಂಧನವನ್ನ ರಾಮಭಕ್ತರ ಬಂಧನ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಅಪರಾಧ ಮಾಡಿದವರನ್ನ ಧರ್ಮದ ಹೋರಾಟಗಾರರು ಎಂಬಂತೆ ಚಿತ್ರಿಸಲಾಗ್ತಾ ಇದೆ. ಕಾನೂನು ತನ್ನ ಕ್ರಮ ಕೈಗೊಂಡಿದ್ದನ್ನ ದ್ವೇಷದ ರಾಜಕೀಯ ಎಂದು ವರ್ಣಿಸಲಾಗ್ತಾ ಇದೆ. ಈ ಬಂಧನದ ವಿರುದ್ಧ ಸಂಘ ಪರಿವಾರದ ಪ್ರತಿಭಟನೆಗಳು ಕೂಡ ಶುರುವಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರೇ ಈ ವಿಷಯದಲ್ಲಿ ದೊಡ್ಡ ರಾಜಕೀಯ ಮಾಡ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗ್ತಾ ಇರುವ ಸಮಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹಿಂದೂ ಕಾರ್ಯಕರ್ತರನ್ನ ಗುರಿ ಮಾಡಿ ಅವರನ್ನ ಬಂಧಿಸ್ತಾ ಇದೆ ಎಂದು ಅಶೋಕ್ ಆರೋಪಿಸಿದ್ದಾರೆ. ಇದರ ವಿರುದ್ಧ ಹೋರಾಟ ಮಾಡುವುದಾಗಿ ತಿಳಿಸಿದ್ದಾರೆ. ನಾನು ಕೂಡ ರಾಮ ಮಂದಿರ ಹೋರಾಟದಲ್ಲಿ ಭಾಗಿಯಾಗಿದ್ದೆ, ನನ್ನನ್ನು ಕೂಡ ಬಂಧಿಸ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. BJP ಮತ್ತು ಪರಿವಾರದವರು ಈ ವಿಚಾರದಲ್ಲಿ Congress ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಇನ್ನೊಂದೆಡೆ ಈ ವಿಷಯದಲ್ಲಿ Congress ಗೆ ಏನೋ ಅಳುಕು ಇದ್ದಂಗಿದೆ. ಅವರು ಕಾನೂನು ಕ್ರಮವನ್ನ ಸಮರ್ಥನೆ ಮಾಡಲು ಸರ್ಕಸ್ ಮಾಡ್ತಾ ಇದ್ದಾರೆ. ಗೃಹ ಸಚಿವರು ಹೇಳ್ತಾರೆ, ನಾವು ಕೂಡ ಹಿಂದೂಗಳು, ನಾವು ಕೂಡ ರಾಮಭಕ್ತರು ಅಂತ. ಸರ್ಕಾರ ರಾಮಭಕ್ತರನ್ನ ಗುರಿ ಮಾಡಿಲ್ಲ ಅಂತಾನೂ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಾಕಿ ಇರೋ ಹಳೆ ಪ್ರಕರಣಗಳ ವಿಲೇವಾರಿಗೆ ಸೂಚನೆ ನೀಡಿದ್ದೇವೆ. ಹುಬ್ಬಳ್ಳಿಯಲ್ಲಿ ಮೂವತ್ತೆರಡು ಹಳೆ ಕೇಸ್ಗಳು ಪೆಂಡಿಂಗ್ ಇವೆ, ಅದರಲ್ಲಿ ಒಬ್ಬನ ಬಂಧನ ಆಗಿದೆ. ಹಾಗಂತ ರಾಮಭಕ್ತರನ್ನ ಗುರಿ ಮಾಡಿ ಬಂಧಿಸಲಾಗಿದೆ ಅನ್ನೋದು ತಪ್ಪು ಅಂತ ಗೃಹ ಸಚಿವರು ಹೇಳಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಸ್ವಲ್ಪ ಖಾರವಾಗಿಯೇ ಪ್ರತಿಕ್ರಿಯೆ ನೀಡಿದ್ದಾರೆ. ತಪ್ಪು ಮಾಡಿದವರನ್ನ ಸುಮ್ಮನೆ ಬಿಟ್ಟು ಬಿಡ್ಬೇಕಾ ಅಂತ ಕೇಳಿದ್ದಾರೆ. ನಾವು ದ್ವೇಷ ರಾಜಕೀಯ ಮಾಡಲ್ಲ, ನಿರಪರಾಧಿಗಳನ್ನ ಬಂಧಿಸಲ್ಲ ಎಂದಿದ್ದಾರೆ. ಕೇಸ್ಗಳ ವಿಲೇವಾರಿ ಮಾಡುವಾಗ ಹೀಗಾಗಿದೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಹುಬ್ಬಳ್ಳಿ ಪೊಲೀಸ್ ಕಮಿಷನರ್ ಕೂಡ ಕ್ಲಿಯರ್ ಕಟ್ ಆಗಿ ಮಾಹಿತಿ ನೀಡಿದ್ದಾರೆ. ತಲೆಮರೆಸಿಕೊಂಡಿರುವ ಆರೋಪಿಯನ್ನ ಪತ್ತೆ ಮಾಡುವುದು ಪೊಲೀಸರ ಕೆಲಸ, ಆರೋಪಿಯ ಬಂಧನಕ್ಕೂ ರಾಮ ಜನ್ಮಭೂಮಿ ಹೋರಾಟಕ್ಕೂ ತಾಳೆ ಹಾಕಬೇಡಿ ಎಂದಿದ್ದಾರೆ. ಆದ್ರೆ ತಾಳೆ ಹಾಕೋದು ನಿಲ್ತಾನೆ ಇಲ್ಲ. Kannada ದ ಪ್ರೈಮ್ ಟೈಮ್ ಡಿಬೇಟ್ಗಳೆಲ್ಲ ಇದೇ ವಿಚಾರದಲ್ಲಿ ನಡೀತಾ ಇದೆ. ಇವರ ನೆರೇಟಿವ್ ಕೂಡ ಆರೋಪಿಯ ಪರವಾಗಿಯೇ ಇದೆ, ಪೊಲೀಸರ ಕ್ರಮದ ವಿರುದ್ಧವಾಗಿ ಇದೆ. ಸರ್ಕಾರವನ್ನು ಎಳೆದು ತಂದು ಕಟಕಟೆಯಲ್ಲಿ ನಿಲ್ಲಿಸುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದ ಗಲಭೆ ಪ್ರಕರಣದ ಸಂಬಂಧ ಶ್ರೀಕಾಂತ್ ಪೂಜಾರಿ ಸೇರಿದಂತೆ ಹದಿಮೂರು ಮಂದಿಯ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅವರಲ್ಲಿ ಎಂಟು ಮಂದಿ ಅರೆಸ್ಟ್ ಆಗಿದ್ರು, ಬಳಿಕ ಬೇಲ್ ಮೇಲೆ ರಿಲೀಸ್ ಆಗಿದ್ರು. ಈ ಪ್ರಕರಣದ ಮೂವರು ಆರೋಪಿಗಳು ಸಾವನ್ನಪ್ಪಿದ್ದು ಈಗ ಜೀವಂತವಾಗಿಲ್ಲ. ಉಳಿದವರು ತಲೆಮರೆಸ್ಕೊಂಡಿದ್ರು. ತಲೆಮರೆಸ್ಕೊಂಡಿದ್ದವರಲ್ಲಿ ಶ್ರೀಕಾಂತ್ ಪೂಜಾರಿ ಕೂಡ ಒಬ್ಬ. ಹೀಗಾಗಿ ಈ ಕೇಸ್ ವಿಲೇವಾರಿಯಾಗದೆ ದೀರ್ಘಕಾಲದಿಂದ ಬಾಕಿ ಇತ್ತು. ಈಗ ಪೊಲೀಸರು ಬಾಕಿ ಇರೋ ಹಳೆ ಪ್ರಕರಣಗಳ ಹಿಂದೆ ಬಿದ್ದಿರುವಾಗ ಈ ಕೇಸ್ ಕೂಡ ತೆರೆದುಕೊಂಡಿದೆ. ಪ್ರಕರಣದ ಆರೋಪಿಯ ಬಂಧನವಾಗಿದೆ.
ಇಲ್ಲಿ ವೈರುಧ್ಯ ಏನಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರ ಹುಬ್ಬಳ್ಳಿ ಗಲಭೆಯನ್ನ ಇವರು ರಾಮ ಜನ್ಮಭೂಮಿ ಹೋರಾಟ ಎಂದು ಕರೆಯುತ್ತಾರೆ. ಇವರು ಮಾಡಿರುವ ಅಪರಾಧ ಕೃತ್ಯಗಳಿಗೆ ರಾಮನ ಹೆಸರನ್ನ ತಂದು ಜೋಡಿಸ್ತಾ ಇದ್ದಾರೆ. ಆದರೆ ಕಾನೂನಿನ ಕಣ್ಣಿನಲ್ಲಿ ಅದೊಂದು ಗಲಭೆ ಅಷ್ಟೇ. ಕಾನೂನಿನ ಮುಂದೆ ಅದು ಹೋರಾಟ ಆಗಲ್ಲ. ದಾಂಧಲೆ ಮಾಡೋದು, ದೊಂಬಿ ಎಬ್ಬಿಸೋದು, ಹಿಂಸೆ ಮಾಡೋದು, ಅನ್ಯ ಧರ್ಮೀಯರ ಮೇಲೆ ದಾಳಿ ಮಾಡೋದು ಹೋರಾಟ ಆಗಲ್ಲ, ಅದು ಅಪರಾಧ ಕೃತ್ಯ ಆಗತ್ತೆ. ರಾಮನ ಹೆಸರಲ್ಲಿ ಮಾಡಲಿ ಅಥವಾ ಇನ್ಯಾರೋ ಹೆಸರಲ್ಲಿ ಮಾಡಲಿ, ಅದು ಅಪರಾಧ ಕೃತ್ಯ ಆಗುತ್ತೆ ಹೊರತು ಅದಕ್ಕೆ ಮತ್ತೊಂದು ಹೆಸರಿಲ್ಲ. ಹೀಗಾಗಿ ಈ ಗಲಭೆಕೋರರು ರಾಮನ ಹೆಸರನ್ನ ಇಲ್ಲಿ ಶೀಲ್ಡ್ ಮಾಡಿಕೊಳ್ಬಾರದು. ಪೊಲೀಸರು ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಿರೋದು ಆತ ಗಲಭೆ ಪ್ರಕರಣದ ಆರೋಪಿಯಾಗಿದ್ದಕ್ಕೆ ಹೊರತು ಆತ ರಾಮನ ಭಕ್ತ ಎಂಬ ಕಾರಣಕ್ಕೆ ಬಂಧಿಸಿದ್ದಲ್ಲ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.